ಆಗಲ್ಲ ಶ್ರೀಕಾಂತ್, ನನ್ನ ಕೈಲಿ ನಿನ್ನ ಮರೆಯೋಕ್ಕಾಗಲ್ಲ. ನಾನು ಹೇಗೆ ನಿನ್ನ ಮರ್ತಿರ್ಲಿ ಶ್ರೀಕಾಂತ್? ನಾನು ಹೇಗೆ ನಿನ್ನ ಮರೀಲಿ? ನಾನು ನಿನ್ನ ಹೇಗೆ ಮರ್ತು ಬದುಕಲಿ ಶ್ರೀಕಾಂತ್? ನಿನ್ನನ್ನು ಎಷ್ಟು ಪ್ರೀತಿಸ್ತಿದ್ದೆ ನಾನು. ಈಗ ನಾನೇ ನಿನ್ನ ಬಿಟ್ಕೊಡೋಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಶ್ರೀಕಾಂತ್. ಏನು ಇವಳು ಅಳ್ತಾ ಇದ್ದಾಳ? ತಲೆನೋವು ತಲೆನೋವು ಅಂತ ಸುಳ್ಳು ಹೇಳಿ ರೂಮ್ ಬಾಗ್ಲಾಕೊಂಡು ಕೂತ್ಕೊಂಡು ಅಳ್ತಾ ಇದ್ದಾಳ. ಏನಕ್ಕೆ ಹಿಂಗೆ ಅಳ್ತಿದ್ದಾಳೆ? ಏನು ಪ್ರಾಬ್ಲಮ್ ಆಗಿರ್ಬೋದು ಇವಳಿಗೆ? ಏನಾಗಿರ್ಬೋದು? ಯಾಕೆ ಹೀಗಿದ್ದಾಳೆ ಇವಳು? ಈ ಥರ ಯಾವತ್ತಿದ್ದನ್ನ ನಾನು ನೋಡೇ ಇಲ್ವಲ್ಲ. ಏನೋ ದೊಡ್ಡ ಪ್ರಾಬ್ಲಮೇ ಆಗಿದೆ ಅನ್ಸುತ್ತೆ, ಅದಕ್ಕೆ ಇವಳಿಗೆ ಹಾಡ್ತಿದ್ದಾಳೆ. ನಮ್ಮ ಹತ್ರ ಎಲ್ಲ ಮುಚ್ಚಿಟ್ಕೊಂಡು ರೂಮಲ್ಲಿ ಒಬ್ಳೆ ಕೂತ್ಕೊಂಡು ಅಳೋವಂಥದ್ದು ಏನು ತೊಂದರೆ ಆಗಿರ್ಬೋದು ಇವಳಿಗೆ? ಇದನ್ನು ಹೇಗಪ್ಪ ತಿಳ್ಕೊಳ್ಳೋದು?
ಲಾ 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 ಲಾ.
ಯಾವ್ದೋ ಫೋನ್ ಬರ್ತಿದೆ, ಏನು ಮಾತಾಡ್ತಾಳೆ ನೋಡೋಣ. ಶ್ರೀಕಾಂತ್ ಯಾಕೆ ಕಾಲ್ ಮಾಡ್ತಾ ಇದ್ದಾನೆ? ಏನು ಶ್ರೀಕಾಂತ? ಇವಳು ಇಲ್ಲೇ ಏನು ಮಾತಾಡ್ತಾಳೆ ಅಂತ ಕತ್ ಕೇಳಿಸ್ಕೋಬೇಕು, ಇಲ್ಲಾಂದ್ರೆ ಅವಳಿಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಇವಳು ನಮ್ಮ ಹತ್ರ ಹೇಳ್ಕೊಳ್ಳೋದೇ ಇಲ್ಲ. ಹಲೋ ಹಲೋ
ಪಿಂಕಿ, ನಾನ್ ಪಿಂಕಿ, ಶ್ರೀಕಾಂತ್ ಮಾತಾಡ್ತಿರೋದು.
ಶ್ರೀಕಾಂತ್, ಏನಾಗಿದೆ ನಿಮಗೆ? ಯಾಕೆ ಕಾಲ್ ಮಾಡಿದ್ದೀರಾ ನನಗೆ? ನಾನು ಕಾಲ್ ಮಾಡಬಾರ್ದು ನೀವು ಅಂತ ನಾನು ಹೇಳಿರ್ಲಿಲ್ವಾ? ನೀವು ಈಗ ನನ್ನ ಜೊತೆ ಮಾತಾಡೋದು ಯಾರಾದರೂ ಕೇಳಿಸ್ಕೊಂಡ್ರೆ, ನಮ್ಮ ಅಕ್ಕಂಗೆ ಏನಾದರೂ ಗೊತ್ತಾದರೆ ಅವಳು ತಡ್ಕೋತಾಳ? ನೋಡಿ, ನಾನು ಅವತ್ತೇ ನಿಮ್ಗೆ ಹೇಳ್ಬಿಟ್ಟು ಬಂದಿದ್ದೀನಿ, ನನಗೂ ನಿಮಗೂ ಇನ್ಮೇಲೆ ಯಾವ ಸಂಬಂಧನೂ ಇಲ್ಲ, ನಾನು ಫೋನ್ ಮಾಡೋದು ಮಾತಾಡೋದು ಇದೆಲ್ಲ ಮಾಡಬೇಡಿ ಅಂತ. ನಮ್ಮಿಬ್ಬರು ಪ್ರೀತಿ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತಲೂ ಹೇಳಿದ್ದೀನಿ. ಮತ್ತೆ ಯಾಕೆ ನಾನು ಕಾಲ್ ಮಾಡಿದ್ರೆ ಶ್ರೀಕಾಂತ್ ನೀವು? ಶ್ರೀಕಾಂತ್ ಇವಳದು ಪ್ರೀತಿ ವಿಷಯನ? ಏನು ಹೇಳ್ತಿದ್ದಾಳೆ ಇವಳು?
ಏನ್ ಹೇಳ್ತಿದ್ಯಾ ಪಿಂಕಿ ನೀನು? ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಿದ್ಯಾ ನಂದು? ಅಲ್ಲ, ಈಗಲೂ ಕಾಲ ಮಿಂಚಿಲ್ಲ ಪಿಂಕಿ, ದಯವಿಟ್ಟು ಅರ್ಥ ಮಾಡ್ಕೋ. ಪ್ರೇಮ ಅದಕ್ಕೆ ವಿಷಯ ಎಲ್ಲ ಹೇಳು. ನೀನ್ ಮಾತ್ರ ನನ್ನ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತ ಹೇಳ್ತಿದ್ಯಾ, ಆದ್ರೆ ನೀನು ಹೆಂಗಿದ್ದೆ ಅವತ್ತು ನೋಡ್ತೀಯಾ? ಕಣ್ಣು ತುಂಬ ಕಣ್ಣೆಲ್ಲ ಕೆಂಪಗಾಗಿದೆ, ಹತ್ತು ಹತ್ತು ಮುಖ ಎಲ್ಲ ಬಾಡ್ ಹೋಗಿದೆ. ನಿನ್ನ ನಾನು ಈ ಥರ ನೋಡೇ ಇಲ್ವಲ್ಲ ಪಿಂಕಿ. ನೀನು ಒಬ್ಳೆ ನೋವು ಅನುಭವಿಸ್ಕೊಂಡು ನನ್ನನ್ನು ಮಾತ್ರ ಮದುವೆ ಆಗು ಮದುವೆ ಆಗು ಅಂತ ಹೇಳ್ತಿದ್ಯಲ್ಲ, ಇದು ಸರಿನಾ?
ಅದೆಲ್ಲ ನನ್ನ ಹಣೆ ಬರ ಶ್ರೀಕಾಂತ್, ಅದು ನಾನು ಅನುಭವಿಸ್ತೀನಿ. ನಮ್ಮ ಅಕ್ಕಂಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೇನೆ, ಪ್ಲೀಸ್. ಆದರೆ ಈ ವಿಷಯ ನಮ್ಮ ಅಕ್ಕಂಗೆ ಗೊತ್ತಾಗಬಾರ್ದು ಶ್ರೀಕಾಂತ್. ನೀನು ನಮ್ಮ ಅಕ್ಕನ ಮದುವೆಯಾಗಿ ಚೆನ್ನಾಗಿರ್ಬೇಕು, ನೀನು ನಮ್ಮ ಅಕ್ಕ ಖುಷಿ ಖುಷಿಯಾಗಿರ್ಬೇಕು. ನಾವಿಬ್ರು ಪ್ರೀತಿಸ್ತಿರೋ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಶ್ರೀಕಾಂತ್, ದಯವಿಟ್ಟು ಅರ್ಥ ಮಾಡ್ಕೊ. ನಮ್ಮಕ್ಕ ನಿನ್ನ ಮೇಲೆ ತುಂಬ ಆಸೆ ಇಟ್ಕೊಂಡಿದ್ದಾಳೆ, ಈ ಮದುವೆ ಬಗ್ಗೆ ಸಾವಿರಾರು ಕನಸು ಕಟ್ಕೊಂಡಿದ್ದಾಳೆ. ಅದು ಯಾವುದೋ ಹಾಳಾಗಬಾರ್ದು, ಅವಳು ಚೆನ್ನಾಗಿರ್ಬೇಕು, ಅವಳು ಖುಷಿ ಖುಷಿಯಾಗಿರ್ಬೇಕು. ಪ್ಲೀಸ್ ಶ್ರೀಕಾಂತ್, ಅರ್ಥ ಮಾಡ್ಕೊ ದಯವಿಟ್ಟು. ಇನ್ನು ಯಾವತ್ತೂ ನನಗೆ ಫೋನ್ ಮಾಡಬೇಡ ನೀನು.
ನೀನು ಏನೇ ಹೇಳಿದ್ರು ನನ್ನ ಕೈಲಿ ಆಗ್ತಾ ಇಲ್ಲ ಪಿಂಕಿ, ದಯವಿಟ್ಟು ನನ್ನ ಮಾತು ಕೇಳು. ನನ್ನ ಕೈಲಿ ಆಗ್ತಾ ಇಲ್ಲ, ಇದೆಲ್ಲ ತುಂಬ ಹಿಂಸೆ ಆಗ್ತಿದೆ. ನಾನು ನಿನ್ನನ್ನು ಪ್ರೀತಿಸಿದ್ದು, ನಿನ್ನ ಜೊತೆನೇ ಇರಬೇಕು, ನಿನ್ನನ್ನೇ ಮದುವೆ ಆಗಬೇಕು ಅಂತ ಸಾವಿರಾರು ಕನಸು ಕಟ್ಕೊಂಡಿದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊ ಪಿಂಕಿ, ಪ್ಲೀಸ್. ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡು.
ನೀನು ಏನು ಹೇಳಿದ್ರು ಅಷ್ಟೇ, ಇದೆಲ್ಲ ಸಾಧ್ಯ ಇಲ್ಲ. ನಾನು ನಿರ್ಧಾರ ಮಾಡಾಗಿದೆ. ನನಗೂ ನಿನಗೂ ಇನ್ಮೇಲೆ ಯಾವ ಸಂಬಂಧನೂ ಇಲ್ಲ. ನಮ್ಮ ಪ್ರೀತಿ ಅಕ್ಕನ ನಿನ್ನ ಮದುವೆಗೆ ಚೆನ್ನಾಗಿರ್ಬೇಕು ಅಷ್ಟೇ. ಅವತ್ತು ನನಗೆ ಪ್ರಾಮಿಸ್ ಮಾಡಿದ್ಯಾ, ನನ್ನ ಮೇಲೆ ಆಣೆ ಮಾಡಿದ್ಯಾ, ನಮ್ಮ ಪ್ರೀತಿ ಮೇಲೆ ಆಣೆ ಮಾಡಿದ್ಯಾ, ಮತ್ತೆ ಯಾಕೆ ಈಗ ಮಾತು ತಪ್ತಿದ್ಯಾ? ನೋಡು, ಬೇಕಾದರೆ ನಾನು ನಿಮ್ಮ ಮದುವೆ ಮುಗಿಯೋ ತನಕ ಎಲ್ಲಾದ್ರೂ ದೂರ ಹೊರಟೋಗ್ತೀನಿ, ನಿಮ್ಮ ಮದುವೆ ಆಗೋ ತನಕ ಬರೋದೇ ಇಲ್ಲ.
ನಾನು ನಿನ್ನ ಕಣ್ಮುಂದೆ ಇದ್ರೆ ತಾನೇ ನಿನಗೆ ಕಷ್ಟ ಆಗೋದು. ನಾನು ಇರೋದೇ ಇಲ್ಲ, ನಾನು ಎಲ್ಲಾದ್ರೂ ದೂರ ಹೊಟ್ಟೋಗ್ತೀನಿ. ನಿಮ್ಮಿಬ್ಬರದ್ದು ಮದುವೆ ಆದ್ಮೇಲೆ ಬರ್ತೀನಿ ಅಷ್ಟೇ, ಹಾಗೆ ಮಾಡ್ತೀನಿ.
ನಿನಗೆ ನನ್ನ ಮಾತು ಅರ್ಥ ಆಗ್ತಿಲ್ಲ ಪಿಂಕಿ. ನೀನು ದೂರ ಹೋಗ್ಬಿಟ್ರೆ ನಿನ್ನ ಮರ್ತ್ಬಿಡಕ್ಕಾಗುತ್ತಾ ನನಗೆ? 5 ವರ್ಷದ ಪ್ರೀತಿ ಕಣೆ, ಹೇಗೆ ನಿನ್ನ ಮರೆಯೋದು? ಯಾಕೆ ಈ ಥರ ಎಲ್ಲ ಮಾಡ್ತಿದ್ಯಾ ಪಿಂಕಿ? ದಯವಿಟ್ಟು ಅರ್ಥ ಮಾಡ್ಕೋ ಪಿಂಕಿ, ಪ್ಲೀಸ್.
ನೋಡಿ ಶ್ರೀಕಾಂತ್, ನಿನ್ನ ಹತ್ರ ನಾನು ಮಾತಾಡಿ ಕೂತ್ಕೊಳ್ಳೋಕೆ ಇಷ್ಟ ಇಲ್ಲ. ನಾನು ನಿನ್ನ ನಂಬರ್ ಬ್ಲಾಕ್ ಮಾಡ್ತಾ ಇದ್ದೀನಿ. ನೀನು ಯಾವತ್ತೂ ನೀನು ನನಗೆ ಫೋನ್ ಮಾಡಬಾರ್ದು. ಮಾಡಬಾರ್ದು ಅಂದರೆ ಮಾಡಬಾರ್ದು. ನೀನು ನನ್ನ ಮೇಲೆ ಅಲ್ಪ ಸ್ವಲ್ಪನಾದ್ರೂ ಪ್ರೀತಿ ಇದ್ದರೆ ನೀನು ಕೊಟ್ಟಿರೋ ಮಾತನ್ನ ಉಳಿಸ್ಕೊ ಅಷ್ಟೇ. ಇಡು ಫೋನು.
ಪಿಂಕಿ, ಪಿಂಕಿ.
ಶ್ರೀಕಾಂತ್ ಅಂದ್ರೆ ಶ್ರೀಕಾಂತ್ ಪಿಂಕಿ ಪ್ರೀತಿಸ್ತಾ ಇದ್ದಾರಾ? ನನಗೋಸ್ಕರ ಪಿಂಕಿ ಶ್ರೀಕಾಂತ್ನ ಬಿಟ್ಕೊಡ್ತಾ ಇದ್ದಾಳ? ಅಂದ್ರೆ ನಾನು ಅನ್ಕೊಂಡಂಗೆ ಇವಳು ಶ್ರೀಕಾಂತ್ ಫೋಟೋ ನೋಡಿದ ಮೇಲಿಂದಾನೇ ಬೇಜಾರಾಗಿರೋದು. ನಾನು ಅನ್ಕೊಂಡಿದ್ ನಿಜಾನೇ? ಅಂದ್ರೆ ಅಂದ್ರೆ ಇದೆಲ್ಲ ಏನಾಗ್ತಿದೆ? ಪಿಂಕಿ ಪ್ರೀತಿಸಿದ ಹುಡುಗನ್ನ ನಾನು ಮದ್ವೆ ಆಗ್ತಾ ಇದ್ದೀನ? ನನಗೋಸ್ಕರ ಇವಳು ಶ್ರೀಕಾಂತ್ನ ಹಿಂಸೆ ಮಾಡಿ ನನ್ನ ಜೊತೆ ಮದ್ವೆ ಮಾಡಿಸ್ತಾ ಇದ್ದಾಳ? ಇದೆಲ್ಲ ಏನಾಗ್ತಿದೆ ದೇವ್ರೆ? ಇಲ್ಲ ಇಲ್ಲ ಇಲ್ಲ. ಪಿಂಕಿ, ಅಯ್ಯೋ ಅಕ್ಕ, ಅಕ್ಕ ಬಾ, ಅಕ್ಕ ಬಾ ಕುತ್ಕೋ. ಏನ್ ಮಾಡ್ತಾ ಇದ್ದೆ ಪಿಂಕಿ ಒಬ್ಳೆ ರೂಮಲ್ಲಿ? ಏನಿಲ್ಲ ಅಕ್ಕ, ನಿಂಗೆ ಹೇಳಿದ್ನಲ್ಲ ಮೊನ್ನೆಯಿಂದ ಸಿಕ್ಕಾಪಟ್ಟೆ ತಲೆನೋವು, ಕಣ್ಣೆಲ್ಲ ಉತ್ಕೊಬಿಟ್ಟಿದೆ ನೋಡು, ಕಣ್ಣಲ್ಲಿ ಕಣ್ಣೇ ಬಿಡೋಕ್ಕಾಗ್ತಿಲ್ಲ, ಅಷ್ಟೊಂದು ತಲೆನೋವು. ಅದಕ್ಕೆ ಸುಮ್ಮನೆ ರೂಮಲ್ಲಿ ಲೈಟ್ ಆಫ್ ಮಾಡ್ಬಿಟ್ಟು ಕೂತ್ಕೊಂಡ್ರೆ ಸ್ವಲ್ಪ ಹಾಯ್ ಅನ್ಸುತ್ತೆ ಅಂತ ಕೂತಿದ್ದೆ. ಬಾ ಅಕ್ಕ ಕೂತ್ಕೋ. ನಾನೇನೋ ನೀನು ಬೇಜಾರಾಗಿರೋದು ನೋಡಿ ನಾನು ಶ್ರೀಕಾಂತ್ನ ಮದುವೆ ಆಗೋದು ನಿನ್ಗೆ ಇಷ್ಟ ಇಲ್ವೇನೋ ಅನ್ಕೊಂಬಿಟ್ಟೆ, ಅದಕ್ಕೆ ಬೇಜಾರಾಗಿರ್ಬೋದು ಅನ್ಕೊಂಡಿದ್ದೆ. ತಲೆನೋವಿಂದ ಬೇಜಾರಾಗಿದೆಯಾ ನಿನಗೆ? ಅಕ್ಕ ಏನು ಹೀಗೆ ಮಾತಾಡ್ತಿದ್ದೆ ನೀನು? ನೀನು ಶ್ರೀಕಾಂತ್ನ ಮದುವೆ ಆದ್ರೆ ನನಗೆ ಬೇಜಾರಾಗಬೇಕು? ನನಗೆ ತಲೆನೋವಕ್ಕ, ಯಾಕೆ ಏನೇನೋ ಅನ್ಕೋತಿದ್ಯಾ? ಅಂದ್ರೆ ಅದೇ ನೀನು ಮೊನ್ನೆ ನೈಟ್ ಚೆನ್ನಾಗೇ ಇದ್ದೆ ಅಲ್ವಾ? ಪ್ರೇಮ ಅಕ್ಕನ ಹತ್ರ ಶ್ರೀಕಾಂತ್ ಅವ್ರ ಫೋಟೋ ಕಳ್ಸ್ಕೊಂಡು ನೋಡೋ ತನಕನೂ ಚೆನ್ನಾಗಿದ್ದೆ, ಅದಾದ್ಮೇಲೆ ಯಾಕೋ ಡಲ್ ಆಗ್ಬಿಟ್ಟಲ್ಲ, ಅದಕ್ಕೆ ನಾನು ಶ್ರೀಕಾಂತ್ ಅವ್ರನ್ನ ಮದುವೆ ಆಗೋದು ಇವಳಿಗೆ ಇಷ್ಟ ಇಲ್ವೇನೋ, ಅದಕ್ಕೆ ಈ ಥರ ಬೇಜಾರಾಗಿದ್ದಾಳೆ, ನನ್ನ ಹತ್ರ ಹೇಳ್ಕೊತಿಲ್ಲ ಅಂತ ಅನ್ಕೊಂಡೆ. ಆ ಥರ ಏನಿಲ್ಲ ತಾನೇ? ಏನಕ್ಕ ತಮಾಷೆ ಮಾಡ್ತಿದ್ಯಾ? ನೀನು ಶ್ರೀಕಾಂತ್ ಅವ್ರನ್ನ ಮದುವೆ ಆದ್ರೆ ನನಗೆ ಅಕ್ಕ ಬೇಜಾರು? ಅವ್ರಿಗೂ ನನಗೂ ಏನು ಸಂಬಂಧ? ನೋಡು, ನೀನು ಮದುವೆ ಆಗಿ ಖುಷಿ ಖುಷಿಯಾಗಿರ್ಬೇಕು, ಅದೇ ನನ್ನ ಆಸೆ ಅಕ್ಕ. ನೀನು ಶ್ರೀಕಾಂತ್ ಅವರು 100 ಕಾಲ ಸುಖವಾಗಿ ಬಾಳ್ಬೇಕಕ್ಕ. ನೀನು ಖುಷಿ ಖುಷಿಯಾಗಿ ಮದುವೆ ಆಗಿರೋದನ್ನ ನೋಡಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ನೀನು ಮದುವೆನೇ ಆಗಲ್ಲ ಅಂತಿದ್ದೆ, ಈಗ ಮದುವೆ ಆಗಿ ಒಪ್ಕೊಂಡಿದ್ಯಾ, ಖುಷಿಯಾಗಿದ್ಯಾ? ಇದನ್ನ ನೋಡಿ ಅಪ್ಪ ಅಮ್ಮ ಪ್ರೇಮಕ್ಕ ಎಲ್ಲರೂ ಎಷ್ಟು ಖುಷಿಯಾಗಿದ್ದಾರೆ ಗೊತ್ತಾ? ನಾನು ಅಷ್ಟೇ ತುಂಬ ಖುಷಿಯಾಗಿದ್ದೀನಿ. ಅದೇನೋ ನಿಜ ಪಿಂಕಿ, ಅಕ್ಕ ಭಾವ ಅಪ್ಪ ಅಮ್ಮ ಎಲ್ಲರೂ ಖುಷಿಯಾಗಿದ್ದಾರೆ, ಆದರೆ ನೀನು ಮಾತ್ರ ಡಲ್ ಆಗಿದೆಯಲ್ವಾ, ಅದಕ್ಕೆ ಕೇಳಿದೆ. ಏನಿದು ಅಕ್ಕ ಹಿಂಗೆ ಮಾತಾಡ್ತಿದ್ದಾಳೆ? ಇವಳಿಗೇನಾದ್ರೂ ಡೌಟ್ ಬಂದಿದ್ಯಾ ನನ್ನ ಮೇಲೆ? ಪಿಂಕಿ ಏನು ಏನು ಯೋಚನೆ ಮಾಡ್ತಿದ್ಯಾ? ಏನಿಲ್ಲ ಅಕ್ಕ, ನಿನ್ನ ಹತ್ರ ಯಾಕೆ ಸುಳ್ಳು ಹೇಳಬೇಕು? ಏನು ಗೊತ್ತಾ, ಇಷ್ಟು ದಿನ ನಾನು ನೀನು ಇಬ್ರು ಇಲ್ಲೇ ಇದ್ವಿ, ಖುಷಿ ಖುಷಿಯಾಗಿ ನಿನ್ನ ರೇಗಿಸ್ಕೋತಿದ್ದೆ, ಆಟ ಆಡ್ಕೊಂಡು ಮಜಾ ಮಾಡ್ತಿದ್ದೆ. ಆದರೆ ಇನ್ಮೇಲೆ ನೀನು ಇರಲ್ಲ ಅಲ್ವಾ, ನಾನು ಒಬ್ಳೆ. ಮೊದಲು 3 ಜನ ಇದ್ವಿ, ಆಮೇಲೆ ಇಬ್ಬರಾದ್ವಿ, ಈಗ ನಾನು ಒಬ್ಳೆ ಆಗ್ಬಿಟ್ಟೆ ಅಲ್ವಾ, ಅದಕ್ಕೆ ಸ್ವಲ್ಪ ಬೇಜಾರು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಅಕ್ಕ.
ಹೌದಾ, ನಿಜನಾ? ನೀನು ಹೇಳೋದೆಲ್ಲ ನಾನು ನಂಬೋದಾ? ಏನಕ್ಕ ನೀನು ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ಇವತ್ತು? ನೀನು ಹಿಂಗೆಲ್ಲ ಮಾತಾಡಿದ್ರೆ ನನಗೆ ಬೇಜಾರಾಗುತ್ತೆ. ನೀನು ಖುಷಿಯಾಗಿರೋದನ್ನೇ ನಾನು ಬಯಸ್ತೀನಕ್ಕ, ಸತ್ಯವಾಗೂ ನೀನು ಯಾವಾಗಲೂ ಖುಷಿ ಖುಷಿಯಾಗಿರ್ಬೇಕು. ಅದು ಗೊತ್ತು ಬಿಡು ಪಿಂಕಿ, ನನಗೋಸ್ಕರ ನೀನು ಏನು ಬೇಕಾದರೂ ಮಾಡ್ತೀಯ, ಅಷ್ಟು ಪ್ರೀತಿ ನಿನ್ನ ಅಕ್ಕನ ಮೇಲೆ ಅಲ್ವಾ? ಹೌದಕ್ಕ, ನಿನಗೋಸ್ಕರ ಪ್ರೇಮಕ್ಕನಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ನಾನು ಏನು ಬೇಕಾದರೂ ಮಾಡ್ತೀನಕ್ಕ. ನೀವಿಬ್ರು ನನಗೆ ಬರೀ ಅಕ್ಕಂದಿರಲ್ಲ, ನನ್ನ ತಾಯಿ ಅಮ್ಮನ ಬಿಟ್ಟರೆ ನೀವಿಬ್ರು ನನ್ನ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಾ. ಅಮ್ಮ, ನೀನು ಎಲ್ಲರೂ ನನಗೆ ಒಂದೇನೆ. ಸೊ ನೀವಿಬ್ರಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ. ನನ್ನ ಪ್ರೀತಿನೇ ಬಿಟ್ಕೊಡೋಕೆ ರೆಡಿ ಇದೆಯಲ್ಲ ಪಿಂಕಿ. ಏನಕ್ಕ? ಏನಿಲ್ಲ, ನೀನು ನನ್ನ ತಂಗಿ ಆಗಿ ಹಠ ಮಾಡಬೇಕು, ನನ್ಗೆ ಅದು ಬೇಕು ಇದು ಬೇಕು, ನಂಗೆ ಅದು ಕೊಡಿಸಿ ಇದು ಕೊಡಿಸಿ, ಇಲ್ಲ ನಂಗೆ ಇದೇ ಬೇಕು ಅಂತ ಹಠ ಮಾಡಬೇಕು. ಆಗಲೇ ನಮ್ಮ ಪಿಂಕಿಗೆ ಕಳೆ ಬರೋದು. ಅದನ್ನು ಬಿಟ್ಟು ತ್ಯಾಗ ಮಾಡೋದು, ನಮಗೋಸ್ಕರ ನೀನು ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳೋದು, ಅದೆಲ್ಲ ನಮಗೆ ಒಂಥರ ಹೊಸ್ತು ಅನಿಸುತ್ತೆ ಪಿಂಕಿ. ನಾನೇನಕ್ಕೆ ಅಂತ ತ್ಯಾಗ ಮಾಡ್ತಿರೋದು ನಿನಗೆ? ನಿನಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ ಅಂದೆ ಅಷ್ಟೇ. ಅಷ್ಟಕ್ಕೆ ಇಷ್ಟೆಲ್ಲ ಮಾತಾಡಬೇಡ ನೀನು. ಸರಿ, ನೀನು ಹಿಂಗೆ ಹತ್ಕೊಂಡು ಕೂತ್ಕೊಂಡ್ರೆ, ಅಂದರೆ ನೀನು ಹಿಂಗೆ ತಲೆನೋವು ತಲೆನೋವು ಅಂತ ರೂಮಿಗೆ ಸೇರ್ಕೊಂಡ್ರೆ ಅಮ್ಮ ಬೇಜಾರು ಮಾಡ್ಕೋತಾರೆ, ಅಪ್ಪನೂ ಅಷ್ಟೇ. ಹೋಗು, ಮುಖ ತೊಳ್ಕೊಂಡು ಬಾ, ಹೋಗಿ ಊಟ ಮಾಡೋಣ, ಅಮ್ಮ ಕಾಯ್ತಾ ಇದ್ದಾರೆ. ಹಾಂ ಹೋಗು. ಸರಿ ಅಕ್ಕ, ನೀನು ಹೋಗಿರು, ನಾನು ಮುಖ ತೊಳ್ಕೊಂಡು ಬಂದ್ಬಿಡ್ತೀನಿ. ಏನೇ ಇದು, ಸಣ್ಣ ಮಗು ಥರ ಆಡ್ತಿದ್ದೆ ನೀನು. ಚಿಕ್ಕೋಳು ಚಿಕ್ಕೋಳು ಅಂತ ನಾವು ಅನ್ಕೊಂಡ್ರೆ ದೊಡ್ಡೋಳ ಥರ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ಯಾ? ನೀನು ನನಗಿಂತ ದೊಡ್ಡೋಳಾಗಿ ನಿನ್ನ ಪ್ರೀತಿನ ನನಗೆ ತ್ಯಾಗ ಮಾಡಬೇಕು ಅಂತ ಅನ್ಕೊಂಡಿದ್ಯಾ? ಅದು ಸಾಧ್ಯ ಇಲ್ಲ ಕಣೆ, ಅದು ಸಾಧ್ಯ ಇಲ್ಲ. ನಿನ್ನ ಪ್ರೀತಿನ ಕಿತ್ಕೊಂಡು ನಾನು ಜೀವನ ಕಟ್ಕೊಳ್ಳೋಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ಪಿಂಕಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು subscribe ಮಾಡಿ. ಯಾರು subscribe ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು subscribe ಮಾಡ್ಕೊಂಡು ನೋಡಿ. Thank you.